ಆಕಿ ಬಂದ್ಗಳ್ರಿ ನಮ್ಮ ಅವ್ವ ಹೇಳ್ತಾಳ್ರಿ, ನಂದ್ ಹ್ಯಾಪಿ birthday ಐತಿ, ಹಿಂಗ ಹ್ಯಾಪಿ birthday ಅಂತ ನಮ್ಮ ಅವ್ವಾಗ ವಿಶ್ ಮಾಡತ್ತಾಳ್ರಿ. ಸರಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿವಿ. ಇಲ್ಲೇ ಇವತ್ತು ನನ್ನ ಮಗಳ ಒಂದು birthday ವ್ಲಾಗನ್ನು ಹಾಕ್ಬೇಕಂತೇಳಿ ಹಾಕ್ಬೇಕಂತೇಳಿ ಪೆಂಡಿಂಗ್ ಇಟ್ಕೊಂಡ್ರಿ. ಯಾರ ಇವತ್ತು ಟೈಮ್ ಕೂಡಿ ಬಂತು, ಹಾಗಾಗಿ ಇವತ್ತು ಹಾಕತ್ತ ನೋಡ್ರಿ. ಫ್ರೆಂಡ್ಸ್, ಇವತ್ತು ನನ್ನ ಮಗಳ birthday ಸಂಬಂಧ ನಮ್ಮ ಮನೆಯೊಳಗೆ ನಮ್ಮ ಧರ್ಮಗುರು ಬಸವಣ್ಣನವರ ಒಂದು ಪೂಜೆಯನ್ನು ಮಾಡಿಸಿ, ನನ್ನ ಮಗಳಿಗೆ ಭಸ್ಮಧಾರಣೆಯನ್ನು ಮಾಡಿ. ಮತ್ತು ನಾವು ಪ್ರತಿ ವರ್ಷ ಮಕ್ಕಳಿಗೆ ಅಂದ್ರೆ ನಾವು ಈಗ ಯಾವಾಗ ಹುಟ್ಟಿದಾಗಿಂದ ಮನೆಯೊಳಗೆ ಬಸವಣ್ಣವ್ರ ಪೂಜೆಯನ್ನು ಮಾಡ್ತೀವಿ. ಸಾಯಂಕಾಲ ಕೇಕ್ ಕಟ್ ಮಾಡೋದು ಮಾಡ್ತೀವಿ. ಮತ್ತು ನಾವು ಯಾವತ್ತು birthday ಇದ್ದಾಗ ನಾವು ದೀಪವನ್ನು ಹಚ್ಬೇಕು. ಆದ್ರೆ ಹಿಂಗೆ ದೀಪ ಅದು ಆರಿಸಿ birthday others countries ಹೋಗಿ ಮಾಡ್ತಾರಲ್ಲ, ಹಂಗೆ ಮಾಡಬಾರ್ದು. ಆದಷ್ಟು ನೀವು ಕೂಡ ಏನು ಮಾಡಿರಿ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡಿರಿ. ಇನ್ನೊಂದು ನಾವು ಮಿಸ್ ಮಾಡ್ಕೊಂಡು ಏನಂತಂದ್ರೆ, ನಾವು ಏನಾರ ಹಿಂಗೆ ಬಡ ಮಕ್ಳಿಗೆ ಏನಾರು ಕೊಡಬೇಕು ಅಂತ ಹೇಳಿ ಇಟ್ಕೊಂಡಿದ್ದು ರೀ ಅದನ್ನು, ಅದು ಏನೋ ಇದಾಗೆ ಬಿಟ್ಬಿಟ್ಟು ರೀ. ಅದೇ ರೀತಿ ನಾವು ಇಲ್ಲೇ ಮನೆಯೊಳಗೆ ಕೂಡ ನಾನು ಆರತಿ ಮಾಡೀನಿ. ನಾನು ನೈಟಿ ಮ್ಯಾಗ ಅದನ್ನು ತೆಗಿಬೇಡ ಅಂತ ಇದು ಮಾಡ್ಕೊಳತ್ತೀನಿ. ಮತ್ತು ಇಲ್ಲಿ ನಮ್ಮ ಬೈಲಹೊಂಗಲಾಗಿರುವಂಥ ಒಂದು ದಾನಮ್ಮನ ಗುಡಿ ರೀ. ಮತ್ತು ಪ್ರತಿ ವರ್ಷ ನನ್ನ ಮಗಳ birthday ಇದ್ದಾಗ ಅಲ್ಲಿ ಜಾತ್ರೆ ಚಾಲು ಆಗಿರ್ತೈತೆ ರೀ ಮೇ ತಿಂಗಳೊಳಗೆ. ಅದಕ್ಕೆ ಅಲ್ಲಿ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಮನೆಗೆ ಬಂದು ರೀ. ಮನೆಗೆ ಬಂದು ಡೆಕೋರೇಷನ್ನ ಮಧ್ಯಾಹ್ನ ಮಾಡ್ಯಾರ ರೀ. ಸಾಯಂಕಾಲ ಡೆಕೋರೇಷನ್ ಪರಿಸ್ಥಿತಿ ಎಲ್ಲ ಆಕಿ ಜಗ್ಗಿ ಜಗ್ಗಿ ಒಬ್ಬಾಕೆ ಆಡ್ಕೊಂತ ಹೋಗೋದು, ಜಗ್ಗೋದು ಮಾಡಕತ್ಲು.
ಬಂದ್ಗಳ್ರಿ ನಮ್ಮ ಅವ್ವ ನಂದ್ ಹ್ಯಾಪಿ birthday ಐತಿ, ಹಿಂಗ ಹ್ಯಾಪಿ birthday ಅಂತ ನಮ್ಮ ಅವ್ವಾಗ ವಿಶ್ ಮಾಡತ್ತಾಳ್ರಿ.
ಹಾಗಾಗಿ ಮತ್ತು ಏನೇನು ಅಂದ್ರೆ ನಮ್ಮ ಏರಿಯಾದಾಗ ಒಂದಿಷ್ಟು ನನ್ನ ಫ್ರೆಂಡ್ಸ್ ಆಂಟಿಗಳನ್ನೆಲ್ಲ ಕರ್ದೀನಿ.
ಸರಿ. ಇವ್ರು.
ಮತ್ತು ಯಾವಾಗ ಕೇಕ್ ಕಟ್ ಮಾಡೋಣ, ಯಾವಾಗ ತಿಂದೇನೋ ಅಂತ ಆಕಿ ನೋಡ್ತಾಳೆ. ಅದಕ್ಕೆ ಸ್ವಲ್ಪ ದೀಪ ಅದು ಹಚ್ಚೋಣಮ್ಮ, ಆಮೇಲೆ ಮಾಡೋಣ ಅಂಥೇಳಿ ನಾವು ಎಲ್ಲ ಕೂಡ ಹೇಳತ್ತಿದ್ದು. ಆದರೂ ಆಕಿ ನಾನು ಯಾವಾಗ ಕಟ್ ಮಾಡೇನಿ, ಸಣ್ಣ ಹುಡುಗರು ನೋಡ್ರಿ ನೀವು, ಯಾವಾಗ ಕಟ್ ಮಾಡೇನೋ, ಯಾವಾಗ ಇದು ಮಾಡೇನೋ ಅಂತ ಅನ್ಕೊಂಡಿರ್ತಾವೆ. ಅದಕ್ಕೆ ನಾವು ಯಾವತ್ತಿತ್ತು ಏನು ಮಾಡ್ತೇವೆ ಅಂದ್ರೆ ಮಕ್ಕಳಿಗೆ ದೀಪವನ್ನು ಈ ಥರ ಹಚ್ಚಿಸಿ, ಮತ್ತು ಆಕಿ 3 ಇಯರ್ಸ್ ಕಂಪ್ಲೀಟ್ ಆಯ್ತು. ಅದಕ್ಕೆ ಮತ್ತೆ ಹೊಳ್ಳಿ 3 ಇಯರ್ಸಿದ್ದು ಕೂಡ ಅದನ್ನು ಇದನ್ನು ತೊಗೊಂಬಂದೀನಿ ಕ್ಯಾಂಡಲ, ಅದನ್ನು ಕೂಡ ಹಚ್ಚಿ ನಾವು ಏನು ಮಾಡಿದ್ವಿ ಅಂದ್ರೆ ಈ ಥರ ಒಂದು birthday celebration ಮಾಡ್ಕೊಂಡು. ಮತ್ತು ಇಲ್ಲೇ ಇಷ್ಟು ಹೇಳ್ಬೇಕಂದ್ರೆ ಅಜ್ಜಿ ಊರಿಂದ ಅವತ್ತು ಬಂದರು. ಅಜ್ಜಿ ಬರೋದು ಸಾಯಂಕಾಲ ಆಯ್ತು. ಆಮೇಲೆ ನಮ್ಮ ಆಂಟಿ ಅಜ್ಜಿ ಕೂಡ ಊರಿಂದ ಅಲ್ಲಿಂದ ಬಂದರು. ಬರ್ಕೊಡ್ದನ ನಾವು ಈ ಸೆಲೆಬ್ರೇಷನ್ ಮಾಡ್ತಿದ್ವಿ. ಏಕ ಫೋನ್ ಹಚ್ಚಿದ್ದು, ಬಸ್ ಏನೋ ರಶ್ ಆಗಿ ಎಲೆಕ್ಷನ್ ಸಂಬಂಧ ಬಿಡಾತಿಲ್ಲ ಅಂತ ಅನ್ಕೊಂತ ಬಂದರು. ನೋಡ್ರಿಲ್ಲೇ ಮಕ್ಕಳ ಕಡೆಯಿಂದ ನಾವು ದೀಪವನ್ನು ಹಚ್ಚಿಸ್ಬೇಕು birthday ಇದ್ದಾಗ. ಪಾಶ್ಚಾತ್ಯ ದೇಶದೊಳಗೆ birthday ದಿವ್ಸ ಕ್ಯಾಂಡಲನ್ನು ಊದ್ತಾರೆ. ಆದ್ರೆ ಹಂಗೆ ಬೇಡ. ಆದಷ್ಟು ನಾವು ಏನು ಮಾಡೋಣ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡೋಣ, ಒಳ್ಳೆಯ ರೀತಿ ನೀತಿಗಳನ್ನು ಕಲಿಸಿ ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಡೋಣ. ನಾವು ಏನು ಕಲಿಸ್ತೇವಲ್ಲ ರೀ ಅದನ್ನ ಕಲ್ಕೋತಾರೆ ಹುಡುಗರು. ಆದಷ್ಟು ತಂದೆ ತಾಯಿ ಹೇಳೋ ಮಾತನ್ನು ಅಂದ್ರೆ ಕೇಳಬೇಕು ಹುಡುಗರು ಅನ್ನೋಂಗೆ ನಾವು ಒಂದಷ್ಟು ತಿಳುವಳಿಕೆ ನುಡಿಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಮತ್ತಿಲ್ಲೇ ನಮ್ಮ ಮನೆ ಹೇಳಿನಲ್ರಿ ಪೂಜೆನ ಈ ಥರ ನಾವು ಬಸವಣ್ಣವ್ರ ಪೂಜೆ ಮಾಡಿದ್ದು ಮನೆಯೊಳಗೆ. ಆಕಿ ನನ್ನ ಪಾಪುನು ಬರ್ತಡೇ ಮಾಡಿರಿ, ಆಕಿದು ತೆಗಿನು ಅಂತ ಹೇಳಿ ನಿಂತಾಳೆ. ಮತ್ತು ಇಲ್ಲಿ ಕೇಕ ಒಂದು 3 ಕೆಜಿದ ಪೈನಾಪಲ್ ಫ್ಲೇವರ್ದ ಮತ್ತು ಕೋಲ್ಡ್ ಕೇಕ ತರ್ಸೀನಿ ರೀ ನಾನು. ಮನೆಯಾಗೆಲ್ಲ ಫ್ರೆಂಡ್ಸ್ ಎಲ್ಲರೂ ಬಂದವ್ರಿಗೆ ಹೋದ ಸರಿದು ಊಟ ಹಾಕ್ಸಿದ್ದು, ಈ ಸರಿ ಊಟದ್ದು ಬೇಡ ಅಂಥೇಳಿ ನಾಷ್ಟಾದ ನಾನು ಮನೆಯೊಳಗೆ ಅಂದ್ರೆ ಪಾವು ಬಜ್ಜಿ ಮಾಡಿ ಎಲ್ಲರಿಗೂ ಐಸ್ ಕ್ರೀಮ್, ಚಹಾ ಬದಲಿ ಐಸ್ ಕ್ರೀಮ್ ಕೊಟ್ರಾಯ್ತು ಅಂತ ಹಂಗೆ ಮಾಡಿದ್ನಿ. ಮತ್ತು ಇನ್ನೊಂದು ಏನಂದ್ರೆ ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡ್ಕೊಂಡಾಳು, ಆದ್ರೆ ಆಕೆ ಅದನ್ನು ಏನು ಅಡುಗೆದು ಆತು ಏನು ಮಾಡ್ಕೊಂಡೇ ಇಲ್ಲ, ಓನ್ಲಿ ಅಲ್ಲಿ ನಿಂತಾಳು ಪಿಕ್ಚರ್ಸ್ ತೆಗ್ದ ಅಷ್ಟೇ ಕರೆ ರೀ. ಮತ್ತು ಇನ್ನೊಂದು ಏನಂದ್ರೆ ಅಜ್ಜಿ ಒಂದೀಟು ಕೇಕ್ ಅದನ್ನು ತಿನ್ಸಿಲ್ ಕರೆ ರೀ, ಒಂದೀಟು ಬಾಯಾಗ ಹಾಕಲಿಲ್ಲ, ಯಾಕಂದ್ರೆ ಅದ್ರಾಗ ಎಗ್ ಹಾಕಿರ್ತಾರಂತೇಳಿ ಒಂದೀಟು ತಿನ್ನಲಿಲ್ಲ ರೀ ಅಜ್ಜಿರೇ. ಹಾಂ, ಒಂದೀಟು ತಿನ್ನಲಿಲ್ಲ ರೀ. ಇದನ್ನು ಪಾವು ಬಜ್ಜಿ ರೀ, ಅದನ್ನು ಏನು ಮಾಡಲಿ ಅಂದ್ರೆ ಅಜ್ಜಿರೇ ಎಲ್ಲೋ ಹೊರಗಡೆದು ಎಲ್ಲರೂ ಚಲೋ ಆಗೈತೆ ರೀ, ಯಾವ ಇದರಿಂದ ಹೋಟೆಲಿಂದ ತಂದಿರಿ ಅಂತ ಹಿಂಗೆ ಅನ್ನೋದಕ್ಕೆ ಅದನ್ನು ಕೇಳಿಸ್ಕೊಂಡ ಇವರು ಹೋಟೆಲಿಂದ ತರ್ಸ್ಯಾರು, ಮನ್ಯಾಗ ಮಾಡಿಲ್ಲ ಅಂತ ಆತು, ಒಟ್ಟು ತಿನ್ನಲಿಲ್ಲ ರೀ ಅವ್ರು. ಮತ್ತು ಮನ್ಯಾಂದ ಮಧ್ಯಾಹ್ನ ಮಾಡಿದ್ದ ಅನ್ನ ಸಾರು ಇತ್ತು, ಅದನ್ನು ನೀಡ್ಕೊಟ್ಟು ಅದನ್ನು ಉಂಡಾರ ಅವತ್ತು. ಮತ್ತು ಇಲ್ಲೆಲ್ಲ ನಮ್ಮ ಏರಿಯಾದಾಗ ನಮ್ಮ ಬಾಜುಕ್ ಮನೆಯವರು ಅಂತ ಎಲ್ಲ ಫ್ರೆಂಡ್ಸ್ ಆಂಟಿಗಳು ಎಲ್ಲರೂ ಬಂದಿರ್ರಿ. ಅವರು ಒಂದು ಫೋಟೋನ ಕ್ಲಿಪ್ಪನ್ನು ಹಾಕತ್ತಾನ ನೋಡ್ರಿ. ಅದಂದ್ರೆ ಇಲ್ಲಿ ಏನು ಲಾಗ್ ಹಾಕೋ ಉದ್ದೇಶ, ಈ ಒಂದು ಲಾಗ್ ಹಾಕೋ ಉದ್ದೇಶ ಏನಂದ್ರೆ ಫೋಟೋಗಳಾತು ಅಂದ್ರೆ ಫೋನಿನ ಹಾಗೆ ಹೋಗಿಬಿಡ್ತೈತೆ ರೀ, ಆದ್ರೆ ವಿಡಿಯೋ ಇದ್ರೆ ನೋಡ್ಬೋದಲ್ಲ ಅಂಥೇಳಿ ನಾವೊಂದು ಹಾಕ್ಬೇಕಂತೇಳಿ ಈ ಒಂದು ಬರ್ತ್ಡೇ ಲಾಗನ್ನು ಹಾಕೇನಿ ರೀ. ಈ ಒಂದು ಲಾಗ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ರೀ ಇಲ್ಲೇ ಅಜ್ಜಿ ನೋಡಿರಿ, ಇಲ್ಲೇ ಅಜ್ಜಿ ಕೇಕ್ ತಿನ್ಸತ್ತಾಳು. ತಿನ್ಸು ಆರ್ ತಾ ತಿನ್ಸಾಕೆ ಹೋದ್ರೆ ಬೇಕಂತ ಹುಡುಗಿ ಕಳ್ಸಿ ತಿನ್ಸಾಕ ಅಂತ ಅನ್ನತ್ತಾರೆ ಎಲ್ಲರೂ. ಅದು ತಿನ್ಸಾಕೆ ಹೋರು ಅಜ್ಜಿ ತಿನ್ನಲಿಲ್ಲ. ಇವ್ರು ನೋಡ್ರಿ ಈಚೆ ಕಡೆ ಇದು ಮಾಡೋರು ನಮ್ಮ ಅಂಟಿ ರೀ, ಯಜಮಾನ್ರ ತಂಗಿಯವ್ರ. ನಾವು ಅಂಟಿ, ಚಿಕ್ಕಮ್ಮ ಮತ್ತು ಕಾಕು ಅಂತ ಕರಿತೇವಲ್ಲ ರೀ, ಹಂಗೆ ನಾ ಅಂಟಿ ಅಂತ ಕರಿತೇನೆ ರೀ. ಅದೇ ರೀತಿ ಮೊಮ್ಮಗಳು ತಿನ್ಸತ್ತಾಳು, ಆದ್ರೆ ತಾ ಮಾತ್ರ ಏನೂ ತಿನ್ನಲಿಲ್ಲ. ಇಲ್ಲಿ ಏನೋ ಒಂದು ನೋಡ್ರಿ ನೀವು, ನಾವು ಒಮ್ಮೆ ಏನಾತಂದ್ರೆ ಹಳೆ ಫೋನ್ಯಾಗ ಎಲ್ಲ ಫೋಟೋಗಳದಾವು, ಅದು ಫೋನ್ ಇದಾಗಿ ಸ್ವಿಚ್ ಆಫ್ ಆಗಿತ್ತು. ಅದಕ್ಕೆ ಇನ್ನೆಲ್ಲ ಫೋಟೋಗಳು ಒಂದಷ್ಟು ತೊಳಸ್ಕೊಂಬರ್ಬೇಕು ಅಂತ ಹಿಂಗೈತ್ರಿ. ಯಾಕಂತಂದ್ರೆ ಮೆಮ್ರಿಗಳು ಸಣ್ಣ ಹುಡುಗರು ಇದ್ದಾಗಿಂದ ನಮ್ಮವು ಅಂತೂ ಒಂದು ಫೋಟೋ ಇಲ್ರಿ ನಮ್ಮ ಮನ್ಯಾಗ. ನಮ್ಮ ಅಪ್ಪ ನಮ್ಮ ಅವ್ವ ಬೈತಾನ, ಒಂದು ಫೋಟೋರ ಇಟ್ಕೊಂಡ್ರೆ ಯಾವಾಗ ಹೆಂಗಿದ್ದು ಏನು ಅನ್ನೋದಾರ ಇರ್ತೈತಿ. ಈಗಿನ ಕಾಲಮಾನ ಎಲ್ಲ ಏನೈತ್ರಿ ಚೇಂಜ್ ಆಗೈತಿ. ಈಗಿನೆಲ್ಲ ಹುಟ್ಟಿದಾಗಿಂದ ಹಿಡಿದು ಎಲ್ಲ ಫೋಟೋಗಳು ಸಿಗ್ತಾವೆ. ಆದ್ರೆ ಈಚೆ ಕಡೆ ನೋಡಿರಿ ಇವ್ರು ನಮ್ಮ ಅವ್ವಾರು ರೀ, ನಮ್ಮ ಅಣ್ಣ ಅತ್ತಿಗೆ, ಆನಂತರ ಅವ್ರ ಮಕ್ಕಳು ಹಿಂಗೆಲ್ಲ ರೀ. ಹೆಚ್ಚಾಗಿ ನಮ್ಮ ಯಜಮಾನ್ರ ಫೋಟೋ ಒಳಗಾತು ವಿಡಿಯೋದಾಗ ಹೆಚ್ಚು ಬರೋಂಗಿಲ್ಲ, ಬರ್ಲು ಅಂತಾರೆ ರೀ ಅವ್ರು. ಅವ್ರನ್ನೂ ಫೋರ್ಸೆಬಲ್ ಮಾಡೋದು ಇದಾಗಲ್ಲ ಅಂತೇಳಿ. ಆನಂತರ ನಮ್ಮ ಅಕ್ಕಾರಿ ಇವ್ರು ಗ್ರೀನ್ ಕಲರ್ ಸಾರಿ ಉಟ್ಕೊಂಡಾರು. ಇಲ್ಲೇ ವೈಟ್ ಕಲರ್ ಇದು ರೀ ಬ್ಲ್ಯಾಕ್ ಕಲರ, ಆನಂತರ ಡ್ರೆಸ್ ಹಾಕೊಂಡಿದ್ದು, ಆನಂತರ ವೈಟ. ಇವರೆಲ್ಲ ನಮ್ಮ ಅಕ್ಕನ ಮಕ್ಳು ರೀ. ಈಚೆ ಕಡೆ ಎಲ್ಲೋ ಇದು ಇನ್ನೊಂದು ಹುಡುಗ ಐತಿ ಅಲ್ಲಿ ಪಿಂಕ್ ಕಲರ ಆಕಿನ ಆ ಹುಡುಗರೇ ನನ್ನ ಮಕ್ಕಳು. ಈಚೆ ಕಡೆ ಪಿಂಕ್ ಅದ, ಆಕೆ ನಮ್ಮ ಅಕ್ಕನ ಮಗಳು. ಅವರು ಮೂರು ಜನ ಮಕ್ಕಳು ಅವ್ರಿಗೆ, ನನ್ನ ಮಕ್ಕಳು ಇಬ್ಬರು ಜನ. ಇವರೆಲ್ಲ ಫ್ಯಾಮ್ಲಿ ನೋಡಿರಿ. ಮತ್ತು ಏನೋ ಒಂದು ಸಂದರ್ಭ, ಇಂಥ ಸಂದರ್ಭದಾಗ ಎಲ್ಲ ಫ್ಯಾಮ್ಲಿ ಒಳಗೆ ಕೂಡ್ತಿರ್ತಾವೆ. ಅದಕ್ಕೆ ನೀವು ಆದಷ್ಟು ಎಲ್ಲರೂ ಏನು ಮಾಡಿರಿ, ಫ್ಯಾಮ್ಲಿ ಹಿಂಗೆ ಏನೋ ಒಂದು ಫಂಕ್ಷನ್ ಮಾಡ್ರು ಎಲ್ಲರೂ ಕೂಡ್ಕೊಂಡು ಅಷ್ಟರು ಕೂಡೇ ಮಾಡೋದು ಒಳ್ಳೇದು ರೀ. ಯಾಕಂದ್ರೆ ಏನಂತಂದ್ರೆ ಹುಡುಗರು ಕೂಡ ಏನಂದ್ರೆ ಇವರೆಲ್ಲ ಬಂದಿರು ನಿನ್ನ ಬರ್ತಡೇ ಹಿಂಗೆಲ್ಲ ತೋರ್ಸೋಕು ಒಂಥರ ಏನು ಖುಷಿ ಇರ್ತೈತಿ. ಅದೇ ರೀತಿ ರೀ ಇಲ್ಲಿ ಇವ್ರು ನಮ್ಮ ದೊಡ್ಡ ನೆಗ್ಯಾಣಿ ಅಂತವಲ್ಲ ರೀ ಅವ್ರು, ಅಂದ್ರೆ ದೊಡ್ಡ ನೆಗ್ಯಾಣಿ. ಆಮೇಲೆ ಇವ್ರು ನಮ್ಮ ಅಂಟಿ ರೀ. ಆನಂತರ ಇವ್ರ ಯಜಮಾನ್ರ ಫ್ರೆಂಡು, ಅವ್ರ ಹೆಂಡ್ತಿ ರೀ. ಮೊನ್ನೆ ಇದಕ್ಕೆ ಹೋಗಿದ್ವಲ್ಲ ರೀ ಮೃಗಾಲಯಕ್ಕೆ, ಇವರು ನಾವು ಕೂಡ ಹೋಗಿದ್ವಿ ನೋಡಿರಿ. ಆನಂತರ ಇಲ್ಲಿಗೆ ನನ್ನ ಬರ್ತಡೇ ಲಾಗ ಮುಗಿಸ್ತೇನೆ ರೀ. ಅದನ್ನು ಏನಲ್ರಿ, ಪಾವ್ ಬಜ್ಜಿ ಮಾಡೇನು, ಒಂದೀಟು ಯಾರೂ ವಿಡಿಯೋನ ಮಾಡ್ಕೊಂಡಿಲ್ಲ. ಅದಕ್ಕಾಗಿ ಅದನ್ನು ನಿಮಗೆ ಇನ್ನೊಮ್ಮೆ ಮಾಡಿ ತೋರಿಸ್ತೇನೆ. ರೆಸಿಪಿಯನ್ನು ಹಾಕ್ತೇನೆ ರೀ. ಎಲ್ಲರೂ ಹೆಂಗೆ ಮಾಡಿದ್ರಿ, ಸೂಪರಾಗಿತ್ತು ರೀ, ಸೇಮ್ ಹೋಟೆಲ್ನಂಗೆ ಅನಿಸಿತ್ತು. ಆದ್ರೆ ಒಂದು ಸ್ವಲ್ಪ ಬೆಣ್ಣೆ ಬೇಕಾಕತಿ, ಬೆಣ್ಣೆಯನ್ನು ಇಟ್ಕೊಂಡಾಗ ಮಾಡಿರಿ, ಮಸ್ತ್ ಇರ್ತೈತೆ.